ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇದ್ದೀನಿ. ನಾನು ನಿಮಗೆ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ನಾನು ನಾನು ರಾಯರ ಏಳು ವಾರಗಳ ವ್ರತನ ಮಾಡ್ತಾ ಇದ್ದೀನಿ ಅಂತ. ಅದರಲ್ಲಿ ಇದು ಮೊದಲೇ ಮೊದಲನೇ ವಾರದ ವ್ರತ ಇದು. ಆಲ್ರೆಡಿ ಇಂಥ ಏಳು ವಾರಗಳ ವ್ರತನ ಒಂದು ಸಲ ಮಾಡಿದ್ದೀನಿ, ಇದು ಎರಡನೇ ಸಲ ಮಾಡ್ತಾ ಇರೋದು. ಹಾಗೆ ಹೇಳಿದ್ದೆ ನಾನು ಯಾವ ರೀತಿಯಾಗಿ ಮಾಡ್ತೀನಿ ತೋರಿಸ್ತೀನಿ ಅಂತ. ಹಾಗಾಗಿ ಈ ವಿಡಿಯೋ ಮುಖಾಂತರ ನಾನು ಯಾವ ರೀತಿಯಾಗಿ ವ್ರತ ಮಾಡ್ತೀನಿ ಅಂತ ಶೇರ್ ಮಾಡ್ಕೊಳ್ತೀನಿ. ಆದಷ್ಟು ನಾವು ವ್ರತನ ಶುರು ಮಾಡ್ತೀವಿ ಅಂತ ಅಂದರೆ ಏಳು ವಾರಗಳನ್ನು ಕೂಡ ನಾವು ಐದೂವರೆ ಒಳಗೆ, ಬೆಳಗ್ಗೆ ಐದೂವರೆ ಒಳಗೆ ಪೂಜೆಯನ್ನು ಮುಗಿಸ್ಕೊಂಡ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ನಮ್ಮ ಕೈಲಿ ಆಗೋದಿಲ್ಲ ಅಂತ ಅಂದರೆ, ಅಂದರೆ ನಮ್ಮ ಕೈಲಿ ಎಷ್ಟೇ ಟ್ರೈ ಮಾಡಿದ್ರೂ ನಮ್ಮ ಕೈಲಿ ಅಷ್ಟು ಬೇಗ ಎದ್ದು ಮಾಡೋದಕ್ಕಾಗೋದಿಲ್ಲ ಅಂತ ಅನ್ನೋದಾದರೆ, ಶುರು ಮಾಡುವಾಗ ಫಸ್ಟ್ನೇ ವಾರ ನೀವು ಐದೂವರೆ ಒಳಗೆ ಪೂಜೆಯನ್ನು ಮುಗಿಸ್ಕೊಳ್ಬೇಕು. ನಂತರ ನೀವು ಇನ್ನು ಆರು ವಾರ ಉಳ್ಕೊಳ್ತಾವಲ್ಲ, ಅದನ್ನು ಬೇಕಾದರೆ ನೀವು ಎಂಟರಿಂದ ಒಂಬತ್ತು ಗಂಟೆ ಒಳಗೆ ಮಾಡಿದರೆ ಒಳ್ಳೆಯದು. ಇಲ್ಲ ನಮ್ಮ ಕೈಲಿ ಆಗುತ್ತೆ, ನಾವೆಲ್ಲ ಏಳು ವಾರನೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಐದೂವರೆ ಒಳಗೆ ಪೂಜೆ ಮುಗಿಸ್ತೀನಿ ಅಂತ ಅಂದರೆ ಅದು ತುಂಬಾ ಒಳ್ಳೆಯದು. ನಾನು ಹೋದ ಸಲ ಏಳು ವಾರಗಳನ್ನು ಕೂಡ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡಿ ಮುಗಿಸ್ತಾ ಇದ್ದೆ. ನೀವೇ ನೋಡಬಹುದು, ಮಾಡಿ ನಂತರ ಹೇಗೆ ಅನಿಸುತ್ತೆ, ಎಷ್ಟು ಪಾಸಿಟಿವ್ ಆಗಿ ಫೀಲ್ ಆಗುತ್ತೆ ಅಂತ. ಹಾಗೆ ನೋಡೋದಕ್ಕೆ ತುಂಬಾ ಸಿಂಪಲ್ ಅಂತ ಅನ್ನಿಸ್ಬೋದು, ಇದರಲ್ಲಿ ಏನಾಗುತ್ತೆ ಅಂತ ಅನಿಸ್ಬೋದು, ಆದರೆ ಸಿಕ್ಕಾಪಟ್ಟೆ ಪವರ್ಫುಲ್ ಅಂತಲೇ ಹೇಳ್ಬಹುದು. ನನ್ನ ವೀವರಿಗೊಬ್ರಿಗೆ ಹೇಳಿದ್ದೆ, ನಾನು ವ್ಲಾಗ್ ಮುಖಾಂತರನೇ ಹೇಳಿದ್ದೆ, ಮಾಡಿ ತುಂಬ ಒಳ್ಳೆಯದಾಗುತ್ತೆ ಅಂತ ಕಮೆಂಟ್ಸಲ್ಲಿ ರಿಪ್ಲೈ ಮಾಡಿ ಹೇಳಿದ್ದೆ. ಅವರು ನಾನು ವ್ರತ ಶುರು ಮಾಡಿದ ದಿನವೇ ಅವರು ಕೂಡ ಶುರು ಮಾಡಿದ್ರಂತೆ. ನನಗೆ ಬೆಳಗ್ಗೆ ಕಮೆಂಟ್ ಹಾಕಿದರು, ಅಕ್ಕ ನನಗೆ ವ್ರತ ಶುರು ಮಾಡಿದ ದಿನವೇ ಸಿಹಿ ಸುದ್ದಿ ಸಿಕ್ತು ಅಂತ ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಂಡ್ರು. ನನಗಂತೂ ತುಂಬಾ ಖುಷಿ ಆಯಿತು. ನಾನು ಹೇಳಿದ್ದೆ, ಅವ್ರು ಮಾಡಿದರು, ಖುಷಿ ಅಲ್ವಾ ಆ ರೀತಿಯಾಗಿ ಹೇಳ್ದಾಗ, ಒಳ್ಳೇದಾಯಿತು ನೀವು ಹೇಳಿದ್ದಕ್ಕೆ ಮಾಡಿದೆ ನಾನು, ಒಳ್ಳೇದಾಯಿತು ಅಂತ ಕೇಳಿದಾಗ ತುಂಬಾ ಖುಷಿ ಆಗುತ್ತೆ ಅಲ್ವಾ. ನನಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವ್ರೇನು ಅಂದ್ಕೊಂಡಿದ್ದಾರೆ, ಒಳ್ಳೆ ಕೆಲಸ ಎಲ್ಲದೂ ಕೂಡ ಆಗಲಿ, ಏಳು ವಾರಗಳು ಮುಗಿಯೋ ಅಷ್ಟರಲ್ಲಿ ಎಲ್ಲದೂ ಕೂಡ ಅವರಿಗೆ ಅಂದ್ಕೊಂಡಿರೋದೆಲ್ಲ ಆಗಲಿ, ಆರೋಗ್ಯ ಆಯಸ್ಸು ನೆಮ್ಮದಿ ಕೊಟ್ಟು ರಾಯರು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹಾಗೆ ಹೆಸರನ್ನು ಮೆನ್ಷನ್ ಮಾಡಿಲ್ಲ, ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಹೆಸರನ್ನು ಮೆನ್ಷನ್ ಮಾಡಿಲ್ಲ ಇಲ್ಲಿ. ಹಾಗೆಯೇ ಅವ್ರು ಏನು ಕಮೆಂಟ್ ಹಾಕಿದ್ರು ಅದನ್ನು ಸ್ಕ್ರೀನ್ ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಪ್ರಸಿದ್ಧವಾದ ಮಾತು ಅಂತಂದರೆ, ರಾಯರನ್ನು ನಂಬಿ ಇಲ್ಲಿವರೆಗೂ ಯಾರೂ ಕೂಡ ಕೆಟ್ಟಿಲ್ವಂತೆ. ರಾಯರೆಲ್ಲರೂ ಕೂಡ ಕೈ ಹಿಡ್ದೇ ಹಿಡಿತಾರೆ, ರಾಯರೆಲ್ಲರೂ ಕೂಡ ಕಾಪಾಡ್ತಾರೆ. ಫಸ್ಟು ಎಲ್ಲದಕ್ಕಿಂತ ಮುಖ್ಯವಾಗಿ ನೆಮ್ಮದಿ ಕೊಟ್ಟೇ ಕೊಡ್ತಾರೆ. ಹಾಗೆ ನಂಬಿಕೆ ಇರಬೇಕು, ನಂಬಿಕೆ ಇದ್ದರೆ ರಾಯರು ಖಂಡಿತವಾಗಿಯೂ ಕೂಡ ಕೈಯನ್ನು ಹಿಡಿತಾರೆ. ಆದಷ್ಟು ಒಳ್ಳೆ ರೀತಿಯಾಗಿ ಯೋಚನೆ ಮಾಡಬೇಕು. ಹಾಗೆ ಯಾರಿಗೂ ಕೆಟ್ಟದ್ದನ್ನು ಬಯಸಬಾರ್ದು. ನಮ್ಮ ಕೈಲಾದರೆ ಎಷ್ಟು ಜನಕ್ಕೆ ಸಹಾಯ ಮಾಡೋದಕ್ಕಾಗುತ್ತೆ, ಆದರೆ ಸಹಾಯ ಮಾಡಿದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಮ್ಮ ಕೈಲಿ ಆಗೋದಿಲ್ಲ ಅಂತ ಅನ್ನೋದಾದರೆ ರಾಯರಿಗೇ ಆ ಶಕ್ತಿ ಕೊಡಿ ಅಂತ ಕೇಳ್ಕೊಳ್ಳೋದು.
ಹಾಗೆ ಆದಷ್ಟು ಬೇಗ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಎದ್ದು ಮನೆ ಕೆಲಸನೆಲ್ಲ ಮುಗಿಸ್ಕೊಳ್ಳೋದು. ಬೆಳಗ್ಗೆ ಎದ್ದು ಎಲ್ಲ ಕೆಲಸನೂ ಮಾಡೋದಕ್ಕಾಗೋದಿಲ್ಲ ಅಂತ ನಾನು ಬುಧವಾರ ನೈಟ್ ಮಲಗೋದ್ರೊಳಗೆ ನನ್ನ ಕೈಲಿ ಎಷ್ಟು ಕ್ಲೀನ್ ಮಾಡೋದಕ್ಕಾಗುತ್ತೆ ಎಲ್ಲದನ್ನು ಕ್ಲೀನ್ ಮಾಡಿ ಮಲ್ಕೊಳ್ತೀನಿ. ನಂತರ ಬೆಳಗ್ಗೆ ಎಷ್ಟು ಕೆಲಸ ಮಾಡಬೇಕು ಅಷ್ಟನ್ನು ಮಾಡ್ಕೊಳ್ತೀನಿ. ರಾತ್ರಿಯೇ ನಾನು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ, ಅಡುಗೆ ಮನೆ ಕ್ಲೀನ್ ಮಾಡಿ, ಪಾತ್ರೆ ತೊಳೆದು ಎಲ್ಲದೂ ಕೂಡ ಆಗಿತ್ತು. ಬೆಳಗ್ಗೆ ಎದ್ದು ಹಾಗೆ ಒಂದು ಸಲ ಕಸ ಗುಡಿಸ್ಕೊಂಡು ಆ ನೀರಿಗೆ ಸ್ವಲ್ಪ ಗಂಜಲ, ಉಪ್ಪು, ಅರಿಶಿನ ಇಷ್ಟನ್ನು ಕೂಡ ಹಾಕ್ಕೊಂಡು ನೆಲ ಒರೆಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ತುಳಸಿ ಕಟ್ಟೆಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡು ಈಗ ರಾಯರ ಫೋಟೋಗೆ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಪೂಜೆಯನ್ನು ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಅಲಂಕಾರ ಮಾಡ್ಕೊಳ್ತೀನಿ. ಹಾಗೆ ರಾಯರಿಗೆ ತುಪ್ಪ ದೀಪ ಅಂದರೆ ತುಂಬಾ ಇಷ್ಟ ಅಂತೆ. ನಮ್ಮ ಕೈಲಾದರೆ ಪ್ರತಿದಿನ ಕೂಡ ತುಪ್ಪ ದೀಪ ಹಚ್ಚಿ ಪೂಜೆಯನ್ನು ಮಾಡಬಹುದು. ನಮ್ಮ ಕೈಲಿ ಅಷ್ಟೊಂದು ಶಕ್ತಿ ಇಲ್ಲ, ಪ್ರತಿದಿನ ಹಚ್ಚೋದಕ್ಕಾಗೋದಿಲ್ಲ ಅಂದ್ರೂ ಪರವಾಗಿಲ್ಲ, ರಾಯರ ವಾರ ಮಾಡ್ತಿರಲ್ಲ ಗುರುವಾರ, ಅವತ್ತು ಹಚ್ಚಿದ್ರೆ ಸಾಕು. ನಮ್ಮ ಕೈಲಿ ಅವತ್ತು ಹಚ್ಚೋದಕ್ಕಾಗೋದಿಲ್ಲ ಅನ್ನೋದಾದರೆ ಕೊಬ್ಬರಿ ಎಣ್ಣೆ ಹಚ್ಬೋದು. ಆದಷ್ಟು ಶುದ್ಧವಾಗಿರುವಂತಹ ಎಣ್ಣೆಯನ್ನು ಹಚ್ಚಿದರೆ ತುಂಬಾ ಒಳ್ಳೆಯದು. ಕೆಲವರಿಗಂತೂ ಎರಡು ವಾರ ಮೂರು ವಾರ ವ್ರತ ಮಾಡಿದಾಗ್ಲೇ ಅವ್ರು ಏನು ಸಂಕಲ್ಪ ಮಾಡ್ಕೊಂಡಿರ್ತಾರೆ ಅವರ ಇಷ್ಟಾರ್ಥ ಈಡೇರುತ್ತೆ. ಕೆಲವರಿಗಂತೂ ಮಾಡಿದ ದಿನವೇ ಫಲ ಸಿಕ್ಕಿರುತ್ತೆ, ಕೆಲವರಿಗೆ ಏಳು ವಾರಗಳ ಒಳಗೆ ಸಿಗುತ್ತೆ, ಇನ್ನು ಕೆಲವರಿಗೆ ಅಂದರೆ ಅವ್ರು ಏನು ದೊಡ್ಡದು ಅಂದ್ಕೊಂಡಿರ್ತಾರೆ ಅದೇನೋ ಸ್ವಲ್ಪ ಕಷ್ಟ ಇದ್ದರೆ ಸೂಚನೆ ಅಂತೂ ಸಿಕ್ಕೇ ಸಿಗುತ್ತೆ, ಅಷ್ಟರ ಒಳಗೆ ಅಂತೂ ಸೂಚನೆ ಸಿಕ್ಕಿರುತ್ತೆ. ಹಾಗೆ ಅವರಿಗೂ ಕೂಡ ವ್ರತ ಮಾಡಿದ್ದಕ್ಕೆ ನನಗೆ ಇದರಿಂದ ನನಗೆ ಈ ರೀತಿ ಆಯಿತು ಅಂತ ಬೇರೆಯವ್ರಿಗೆ ಗೊತ್ತಾಗಲಿಲ್ಲ ಅಂದ್ರೂ ಅವರಿಗಾದ್ರೂ ಅನಿಸೇ ಅನಿಸುತ್ತಲ್ವ, ಸಿಕ್ಕೇ ಸಿಕ್ಕೇ ಸಿಗುತ್ತೆ. ಹಾಗೆ ತುಂಬಾ ಪವರ್ಫುಲ್ ಇದು. ಯಾರೆಲ್ಲ ಕಷ್ಟದಲ್ಲಿದ್ದೀರಾ ಅಥವಾ ನಿಮ್ಗೆ ಇಷ್ಟಾರ್ಥ ಏನಿದೆ, ಒಳ್ಳೆಯ ಇಷ್ಟಾರ್ಥ ಏನಿದೆ ಅದನ್ನೇನಾದ್ರೂ ನೀವು ಪೂರೈಕೆ ಮಾಡ್ಕೊಳ್ಬೇಕು ಅಂತ ಇದ್ದರೆ ಈ ರಾಯರ ಏಳು ವಾರಗಳ ವ್ರತನ ಮಾಡಿದರೆ ಖಂಡಿತವಾಗಿಯೂ ಕೂಡ ರಾಯರು ಕೈ ಹಿಡ್ದೇ ಹಿಡಿತಾರೆ. ನೀವೇ ನೋಡ್ಬೋದು ಮನೇಲಿ ಎಷ್ಟು ಪಾಸಿಟಿವ್ ಆಗಿ ಫೀಲ್ ಆಗ್ತಾ ಇರುತ್ತೆ, ಎಷ್ಟು ನೆಮ್ಮದಿ ಅಂತ ಅನ್ನಿಸ್ತಾ ಇರುತ್ತೆ ಅಂತ ಪೂಜೆ ಮಾಡಿದವರಿಗೆ ಗೊತ್ತಿರುತ್ತೆ. ನನಗೆ ಪೂಜೆ ಮಾಡಿದವರು ಕಮೆಂಟ್ ಕೂಡ ಹಾಕಿದ್ದಾರೆ, ನಾನು ಕೂಡ ಪೂಜೆಯನ್ನು ಮಾಡಿರೋದ್ರಿಂದ ನನಗೆ ಅದ್ರ ಬಗ್ಗೆ ಗೊತ್ತು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಹೂವಿನ ಅಲಂಕಾರ ಎಲ್ಲ ಮುಗಿಸ್ಕೊಂಡು ಎಲ್ಲ ಫೋಟೋ ಎಲ್ಲ ಒರೆಸಿ ಗಂಧ ಇಟ್ಟು ಅಲಂಕಾರ ಮುಗಿಸಿ ಆ ದೇವ್ರ ಫೋಟೋಗಳಿಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ ಕೆಳಗೆ ಒಂದು ಪುಟ್ಟ ರಂಗೋಲಿಯನ್ನು ಹಾಕ್ತಾ ಇದ್ದೀನಿ. ಯಾವುದೇ ವ್ರತ ಆಗಲಿ ಪೂಜೆ ಆಗಲಿ ರಂಗೋಲಿ ಇಲ್ಲದೇ ಅದು ಕಂಪ್ಲೀಟ್ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಒಂದು ಪುಟಾಣಿ ರಂಗೋಲಿಯನ್ನು ಹಾಕಿ ಅದ್ರ ಮೇಲೆ ಒಂದು ಮಣೆಯನ್ನು ತೊಳೆದ್ಬಿಟ್ಟು ಇಡ್ತಾ ಇದ್ದೀನಿ. ನಂತರ ಅಲ್ಲಿಗೆ ದೀಪ ಹಚ್ಚೋದಕ್ಕೆ ಎಲ್ಲ ಪೂಜೆ ಪಾತ್ರೆನೆಲ್ಲ ತೊಳೆದು ರೆಡಿ ಮಾಡ್ಕೊಂಡಿದ್ದೆ. ಈಗ ಆ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಹೇಳಿದ್ದೆ ಏಳು ವಾರಗಳು ಮುಗಿದ ಮೇಲೆ ರಾಯರ ಮಠಕ್ಕೆ ಹೋಗಿ ಬನ್ನಿ ಒಳ್ಳೆಯದಾಗುತ್ತೆ ಅಂತ. ಪ್ರತಿ ವಾರ ನಮಗೆ ಹತ್ರ ನಾವು ಆಗುತ್ತೆ ಹೋಗ್ತೀವಿ ಅಂತಂದರೆ ಪ್ರತಿ ವಾರ ಕೂಡ ಹೋಗಬಹುದು. ನಮಗೆ ಪ್ರತಿ ವಾರ ಹೋಗೋದಕ್ಕಾಗೋದಿಲ್ಲ, ದೂರ ಆಗುತ್ತೆ ಅಂದರೆ ಲಾಸ್ಟ್ನೇ ವಾರನಾದ್ರೂ ಹೋದರೆ ತುಂಬ ಒಳ್ಳೆಯದು. ಅದಕ್ಕೆ ಒಬ್ಬರು ಕಮೆಂಟ್ ಹಾಕಿದರು, ಅಕ್ಕ ನಮಗೆ ಇಲ್ಲಿ ಅಕ್ಕಪಕ್ಕ ಯಾವುದೂ ರಾಯರ ಮಠ ಇಲ್ಲ, ಏನು ಮಾಡೋದು ಅಂತ. ಅಂಥವರು ಇನ್ನೇನು ಮಾಡೋಕ್ಕಾಗತ್ತೆ, ರಾಯರಿಗೇನೆ ಇನ್ನೊಂದು ಸಲ ತುಪ್ಪ ದೀಪ ಹಚ್ಚಿ ಫೋಟೋ ಮುಂದೆನೇ ಪೂಜೆ ಮಾಡಿ ನಿಮ್ಮ ವ್ರತನ ಮುಗಿಸ್ಬಹುದು. ಅದ್ರ ಬಗ್ಗೆನೇ ಹೇಗೆ ಮಾಡೋದು ಅಂತ ಸಪ್ರೇಟ್ ಇನ್ನೊಂದು ವೀಡಿಯೋ ಮಾಡ್ತೀನಿ, ಅದರಲ್ಲಿ ಎಲ್ಲದನ್ನು ಡೀಟೇಲಾಗಿ ಹೇಳ್ತೀನಿ. ಇದರಲ್ಲಿ ಒಂದೇ ವೀಡಿಯೋದಲ್ಲಿ ಎಲ್ಲದನ್ನು ಹೇಳೋದಕ್ಕೆ ಹೋದರೆ ಕಷ್ಟ ಆಗುತ್ತೆ. ಹಾಗಾಗಿ ತುಪ್ಪದ ಬತ್ತಿ ಹಚ್ಚೋದು, ತುಪ್ಪದ ದೀಪ ಹಚ್ಚೋದು, ಹಾಗೆ ಧೂಪ, ಹಾಗೆ ಊದ್ಗಡ್ಡಿ. ಸಿಂಪಲ್ಲು ಕರ್ಪೂರ ಹಚ್ಬಹುದು. ನಾನಿಲ್ಲಿ ತುಪ್ಪದ ಬತ್ತಿ ಹಚ್ಚುತ್ತಾ ಇದ್ದೀನಿ, ಹಾಗಾಗಿ ಕರ್ಪೂರ ಹಚ್ಚಿಲ್ಲ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ದೀಪ ಎಲ್ಲ ಹಚ್ಚಿ ಫಸ್ಟು ಪೂಜೆ ಮಾಡಿ, ಫಸ್ಟು ನಾವು ಪೂಜೆ ಮಾಡೋಕ್ಕಿಂತ ಮುಂಚೆ ಗಣೇಶನಿಗೆ ಪೂಜೆ ಮಾಡಿ ಕೇಳ್ಕೊಳ್ಳೋದು. ತಂದೆ ವಿಘ್ನ ವಿನಾಯಕ, ನಾನು ಏಳು ವಾರಗಳ ವ್ರತನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾವುದೇ ರೀತಿಯಾಗಿ ವಿಘ್ನ ಬರದೇ ಇರೋ ರೀತಿಯಾಗಿ ನೀವು ನೋಡ್ಕೊಳ್ಬೇಕು ಅಂತ. ಗಣಪತಿಗೆ ಫಸ್ಟ್ನೇ ಪೂಜೆಯನ್ನು ಮಾಡಿ, ನಮ್ಮ ಕುಲದೇವರಿಗೆ ಫ ನಂತರ ಪೂಜೆಯನ್ನು ಮಾಡಿ, ಮನೆಯಲ್ಲಿರುವಂತಹ ದೇವರುಗಳಿಗೆಲ್ಲ ಫಸ್ಟಿಂದ ನಾವು ಯಾವುದನ್ನು ಪೂಜೆ ಮಾಡ್ತಾ ಇರ್ತೀವಿ ಆ ದೇವರುಗಳಿಗೆಲ್ಲ ಪೂಜೆ ಮಾಡಿ ನಂತರ ರಾಯರಿಗೆ ಪೂಜೆಯನ್ನು ಮಾಡೋದು. ಇವಾಗ ಸಂಕಲ್ಪ ಮಾಡ್ಕೊಳ್ಳೋದು. ಪೂಜೆ ಮಾಡೋದಕ್ಕಿಂತ ಮುಂಚೆ ಅಲಂಕಾರ ಎಲ್ಲ ಮಾಡ್ಕೊಂಡಿರ್ತೀವಲ್ಲ, ಇವಾಗ ಅಕ್ಷತೆ ಕಾಳನ್ನು ರೆಡಿ ಮಾಡಿಕೊಂಡು ರಾ ಕೈಯಲ್ಲಿ ಇಟ್ಕೊಂಡು ಅದಕ್ಕೆ ಒಂದು ತುಳಸಿ ದಳನ ಕೈಯಲ್ಲಿ ಇಟ್ಕೊಂಡು ರಾಯರ ಮುಂದೆ ನಿಂತ್ಕೊಂಡು ದೀಪ ಹಚ್ಚಿದ್ದೀನಿ ನಾನಿಲ್ಲಿ, ಕೆಳಗೆ ಕಾಣಿಸ್ತಾ ಇಲ್ಲ ಅಷ್ಟೇ. ರಾಯರೇ, ನನಗೆ ಇಂಥ ಇಷ್ಟಾರ್ಥ ನೆರವೇರಬೇಕಾಗಿದೆ, ಅದನ್ನು ನಿಮ್ಮ ಪಾದಕ್ಕೇ ಅರ್ಪಿಸ್ತಾ ಇದ್ದೀನಿ, ನೆರವೇರೋ ರೀತಿಯಾಗಿ ಮಾಡೋದು ನಿಮ್ಮ ಜವಾಬ್ದಾರಿ ಅಂತ ರಾಯರ ಪಾದಕ್ಕೆ ಆ ಅಕ್ಷತೆ ಕಾಳನ್ನು ಇಟ್ಟು ಆನಂತರ ಪೂಜೆಯನ್ನು ಶುರು ಮಾಡ್ಕೊಳ್ಳೋದು. ನಾವೇನೇ ಅಲಂಕಾರ ಮಾಡಿದ್ರೂ ಕೂಡ ತುಳಸಿಯನ್ನು ಇಡೋದನ್ನು ಮರಿಬಾರ್ದು. ರಾಯರಿಗೆ ತುಳಸಿ ಅಂದರೆ ತುಂಬ ಇಷ್ಟ ಅಂತೆ. ಫಸ್ಟು ಸಂಕಲ್ಪ ಮಾಡಿನೇ ವ್ರತ ಮಾಡಬೇಕಂತೆ. ಸಂಕಲ್ಪ ಮಾಡಿಲ್ಲ ಅಂತಂದರೆ ಯಾವುದೇ ವ್ರತ ಕೂಡ ಕಂಪ್ಲೀಟ್ ಆಗೋದಿಲ್ಲ ಅಂತ ಹೇಳ್ತಾರೆ. ಈ ರೀತಿಯೇ ಫಾಲೋ ಮಾಡಿದರೆ ತುಂಬಾ ಒಳ್ಳೆಯದು. ಪೂಜೆ ಎಲ್ಲ ಮಾಡಿ ಆದಮೇಲೆ ತುಪ್ಪದ ಬತ್ತಿ ಹಚ್ಚಿ ಧೂಪ ಹಾಕೋದು. ಹಾಗೆ ಇವಾಗ ಚತುರ್ಮಾಸ ನಡೀತಾ ಇರೋದ್ರಿಂದ ರಾಯರಿಗೆ ಮಾವಿನ ಹಣ್ಣನ್ನು ಬಿಟ್ಟು ಯಾವುದೇ ಹಣ್ಣನ್ನು ನೈವೇದ್ಯಕ್ಕೆ ಇಡೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಏನಾದರೂ ಸ್ವೀಟ್ ಮಾಡಿದರೆ ತುಂಬಾ ಒಳ್ಳೆಯದು. ಚತುರ್ಮಾಸ ಮುಗಿದ ಮೇಲೆ ನಾವು ನೈವೇದ್ಯಕ್ಕೆ ಇಡ್ತೀವಿ ಅನ್ನೋದಾದರೆ ಬಾಳೆಹಣ್ಣನ್ನು ಯಾವುದಾದ್ರೂ ಬೇಕಾದರೆ ಇಡ್ಬೋದು. ಇವಾಗ ಮಾವಿನ ಹಣ್ಣನ್ನು ಮಾತ್ರ ಇಡಬೇಕಂತೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನನ್ನ ಪೂಜೆ ಐದು ಕಾಲಷ್ಟರಲ್ಲಿ ಮುಗ್ದಿತ್ತು. ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಮಾಡಿ ಎಲ್ಲದೂ ಕೂಡ ಆಗಿತ್ತು. ಇವಾಗ ಪೂಜೆ ಎಲ್ಲ ಮಾಡಿ ಆದಮೇಲೆ ರಾಯರ ಮಠ ಹತ್ರ ಇದ್ದರೆ ರಾಯರ ಮಠಕ್ಕೆ ಹೋಗಿ ಬಂದರೆ ತುಂಬಾ ಒಳ್ಳೆಯದು, ಇಲ್ಲ ಅಂದ್ರೂ ಪರವಾಗಿಲ್ಲ. ದೇವ್ರ ಫೋಟೋದ ಮುಂದೆ ಕೂತ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ರಾಯರ ಮೂಲ ಮಂತ್ರ, ಪೂಜ್ಯ ರಾಘವೇಂದ್ರ ಯಾವುದನ್ನಾದ್ರೂ ಹೇಳ್ಕೊಳ್ಬೋದು, ರಾಯರ ಸ್ತೋತ್ರಗಳನ್ನು ಯಾವುದಾದ್ರೂ ಹೇಳ್ಕೊಳ್ಬೋದು, ಗಾಯತ್ರಿ ಮಂತ್ರ ಹೇಳ್ಕೊಳ್ಬಹುದು. ನಿಮ್ಗೆ ಯಾವ ಮಂತ್ರ ಈಸಿಯಾಗಿ ಬರುತ್ತೆ ಅದನ್ನು ನೀವು ಹೇಳ್ಕೊಳ್ಬಹುದು. ಯಾವುದೇ ಮಂತ್ರ ಹೇಳೋದಕ್ಕೆ ಬರೋದಿಲ್ಲ ಅಂತ ಅನ್ನೋದಾದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅದನ್ನಾದ್ರೂ ಹೇಳ್ಬಹುದಲ್ವ. ಒಂದು ಹತ್ತರಿಂದ ಹದಿನೈದು ನಿಮಿಷ ಕೂತ್ಕೊಂಡು ರಾಯರ ಧ್ಯಾನನ ಮಾಡಿಕೊಂಡು ನಂತರ ಮನೇಲಿ ಹಸುಗಳಿದ್ದರೆ, ನಿಮಗೆ ಹಸುಗಳು ಸಿಕ್ಕಿದರೆ ಆ ಪೂಜೆಯನ್ನು ಮಾಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ ರಾಯರ ಮೇಲೆ ನಂಬಿಕೆ ಇಟ್ಟಿರಬೇಕು. ಪೂಜೆ ಮಾಡೋದ್ರಿಂದ ಆಗುತ್ತಾ ಆಗುತ್ತೋ ಇಲ್ವೋ ಈ ರೀತಿ ಡೌಟ್ ಬೇಡ. ಹಾಗೆ ಪೂಜೆ ಎಲ್ಲ ಮಾಡಿ ಆದಮೇಲೆ ಭಗವಂತ ನನ್ನ ಕೈಲಿ ಯಾವ ರೀತಿ ಆಗುತ್ತೆ ಅಷ್ಟು ನಾನು ತುಂಬ ಭಕ್ತಿಯಿಂದ ನಿಮಗೆ ಪೂಜೆಯನ್ನು ಮಾಡಿದ್ದೀನಿ, ಏನಾದರೂ ತಪ್ಪಿದರೆ ದಯಮಾಡಿ ಕ್ಷಮಿಸಿ ಅಂತ ಕೇಳ್ಕೊಳ್ಳಿ. ನಾನು ತುಂಬ ಸಿಂಪಲ್ಲಾಗಿ ಯಾವ ರೀತಿಯಾಗಿ ರಾಯರ ವ್ರತನ ಮಾಡಿದೆ ಅಂತ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಎರಡನೇ ವಾರದ ವ್ರತನ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೊಳ್ತೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.